ನಮಸ್ತೆ ಸ್ನೇಹಿತರೆ, ಕೆಲವಾರು ದಿವಸಗಳ ಹಿಂದೆ ಅಚಾನಕ್ಕಾಗಿ ದಾದರ್ನ ರಸ್ತೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಂದೆ ಒಬ್ಬ ಮಹಾಪುರುಷರನ್ನ ನಾವು ಪರಿಚಯ ಮಾಡ್ಕೊಂಡ್ವಿ. ನಿಮಗೆಲ್ಲ ನೆನಪಿದೆ, ಆ ನಮ್ಮ ಕನ್ನಡದ ಜನಪದ ತೇರು ಇಂದು ಇವನ ಮನೆಗೆ ಬಂದಿದೆ. ಆ ತೇರನ್ನ ನಾವು ಆಹ್ವಾನಿಸೋಣ. ಬನ್ನಿ ಸಿದ್ದಪ್ಪಣ್ಣ. ನೋಡಿ ನೋಡಿ, ಕನ್ನಡದ ತೇರು ಇದು. ಏನು ತೇರು ನೋಡಿ, ನಿಮ್ಮನ್ನ ಎಷ್ಟು ಜನ ಇಷ್ಟಪಟ್ಟಿದ್ದಾರೆ ಗೊತ್ತಾ? ಫೇಸ್ಬುಕ್ ಅಲ್ಲಿ 5,19,000 ಜನ ನಿಮ್ಮನ್ನ ಇಷ್ಟಪಟ್ಟು 20,000 ಶೇರುಗಳು, 20,000 ಲೈಕ್ಗಳು, ಏನದು ಸುರಿಮಳೆ ಫೇಸ್ಬುಕ್ ಅಲ್ಲಿ ಇವನೆಂದೂ ಕಾಣದ್ದು. ನಮ್ಮ ಮುಂಬೈಯ ಸಿನಿಮಾ ತಾರೆಯರಿಗೂ ಅಷ್ಟು ವಶೀಕರಣ ಇಲ್ಲ, ಅಷ್ಟು ನೀವು ಜನಮನ ಸೆಳೆದಿದ್ದೀರಿ. ಯಾಕೆ ಗೊತ್ತಾ? ಅಂದು ನೀವು ಹಾಡಿದ ಹಾಡುಗಳು. ನೀವಿವತ್ತು ಇವನ ಮನೆ ಪವಿತ್ರ ಮಾಡ್ಬಿಟ್ರಿ ಬಂದು.
ಏನಿಲ್ಲ.
ನೀವು ಅನೇಕರು ನಿಮ್ಮನ್ನು ಮತ್ತೆ ಇನ್ನಷ್ಟು ನಿಮ್ಮ ಹಾಡುಗಳು ಕೇಳಬೇಕು ಅಂತ ಕೇಳಿದಾಗ ಭಗವಂತನೇ ಆ ಅನುಸಂಧಾನ ಮಾಡಬೇಕು ಅಂತ ಅನ್ನಿಸ್ತು. ಆ ದಿನ, ಆ ಸುದಿನ ನೀವು ಮತ್ತೆ ಇಲ್ಲಿ ಬರೋಂಗಾಯ್ತು. ದಯವಿಟ್ಟು ಆ ಏನಾದ್ರೂ ಒಂದು ಹಾಡು ಬಿಡಿ ಸಿದ್ದಪ್ಪಣ್ಣ.
ಎಳಿವನ್ನು ಬರ್ರೋ ಕನ್ನಡ ತೇರ, ಎಳಿವನ್ನು ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವ್ರ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಮಾಡಿ ಇಟ್ಟರೋ ತೇರಿಗೆ ಗಾಲಿ, ಎಳಿವನು ಬರ್ರೋ ಕನ್ನಡ ತೇರ. ಹಗಲು ರಾತ್ರಿ ನಾಡಿಗೆ ದುಡ್ದ ಮನಸ್ಸನ್ನುವ ಮರ ಕಡ್ದ, ಹಗಲು ರಾತ್ರಿ ನಾಡಿಗೆ ದುಡ್ದ ಮನಸ್ಸನ್ನುವ ಮರ ಕಡ್ದ, ಜ್ಞಾನದ ಬಾಚಿಲಿ ಕಟ್ಗಿ ಕೆತ್ತಿ ಚಿತ್ತರ ತೆಗೆದಾರ ಏನ್ ಚಂದ ಐತಿ, ಎಳಿವನು ಬರ್ರೋ ಕನ್ನಡ ತೇರ. ಕೆತ್ತಿದ ಕಟಗಿ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಿಸಿ, ಕೆತ್ತಿದ ಕಟಗಿ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಿಸಿ, ಒಂದ ಗೂಡಲಂತ ಎಲ್ಲರ ಮನಸ, ಒಂದ ಗೂಡಲಂತ ಎಲ್ಲರ ಮನಸ, ಸಾಹಿತ್ಯ ಎಂಬುದು ಇಟ್ಟರ ಕಳಸ, ಎಳೆವನ್ನು ಬರ್ರೋ ಕನ್ನಡ ತೇರ. ಜಾತಿ ಕೆತ್ತಿದ ಕಟಗಿ ತೇರ ಮಾಡಿಸಿ ಹಗಲು ರಾತ್ರಿ ನಾಡಿಗೆ ದುಡ್ದ, ಎಳೆಯುವನು ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ.
ಮನಸ್ಸು ಅಂಬು ಮಾತ ಬಿಚ್ಚಿ, ಮನಸ್ಸು ಅಂಬು ಮಾತು ಬಿಚ್ಚಿ ಎಲ್ಲರಿಗೂ ಪ್ರೀತಿಯ ಹಂಚಿ, ಮನಸ್ಸು ಅಂಬುವ ಮಾತು ಬಿಚ್ಚಿ ಎಲ್ಲರಿಗೂ ಪ್ರೀತಿಯ ಹಂಚಿ, ಕನ್ನಡದೊಳಗ ಮಾತಾಡೋನು, ಕನ್ನಡದೊಳಗ ಮಾತಾಡೋನು, ನಾಡ ದೇವಿಯ ತೇರ ಜಗ್ಗುನು, ಎಳಿವುನು ಬರ್ರೋ ಕನ್ನಡ ತೇರ. ಮನಸ್ಸು ಎಂಬು ಹಗ್ಗ ಹಚ್ಚಿ ಪ್ರೀತಿ ಎಂಬುವ ತೇರಿಗಾಗಿ, ಮನಸ್ಸು ಎಂಬುವ ಹಗ್ಗ ಹಚ್ಚಿ ಪ್ರೀತಿ ಎಂಬುವ ತೇರಿಗಾಗಿ, ದೂರ ಯಾಕೆ ನೀವು ಸರದು ನಿಂತಿರಿ, ತೇರಿನ ಹಗ್ಗಕ್ಕ ಕೈಯ ಹಚ್ಚರಿ, ಎಳಿವುನು ಬರ್ರೋ ಕನ್ನಡ ತೇರ, ಎಳಿವುನು ಬರ್ರೋ ಕನ್ನಡ ತೇರ. ಜಾತಿ ಭೇದ ಎಲ್ಲನೂ ಮರ್ತ, ಜಾತಿ ಭೇದ ಎಲ್ಲನೂ ಮರ್ತ, ಇನ್ನರ ನಾವು ಹಿಡಿಯೋನು ಗುರುತ, ಜಾತಿ ಭೇದ ಎಲ್ಲನೂ ಮರ್ತ, ಇನ್ನರ ನಾವು ಹಿಡಿಯೋನು ಗುರುತ. ತೇರ ಜಗ್ಗುನು ಎಲ್ಲರೂ ಕೂಡಿ, ತೇರ ಜಗ್ಗುನು ಎಲ್ಲರೂ ಕೂಡಿ, ಕನ್ನಡಮ್ಮಗ ಶರಣ ಮಾಡಿ, ಎಳಿವುನು ಬರ್ರೋ ಕನ್ನಡ ತೇರ, ಎಳಿವುನು ಬರ್ರೋ ಕನ್ನಡ ತೇರ, ಎಳಿವುನು ಬರ್ರೋ ಕನ್ನಡ ತೇರ.
Great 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 great. ಎಷ್ಟು ಚೆನ್ನಾಗಿ ಹಾಡ್ತೀರಿ. ಇದು ನೋಡಿ, ಜಾನಪದ ಭಾಷೆಯಲ್ಲಿ ಆ ಕನ್ನಡದ ಹಾಡು ಕೇಳೋದಕ್ಕೆ ಎಷ್ಟು ಚಂದ. ಸಿದ್ದಪ್ಪಣ್ಣ, ಆಕ್ಚುಲಿ ನೋಡಪ್ಪ, ನಿನಗೆ ಆ ದೇವರ ಬಗ್ಗೆ ಮೊನ್ನೆ ಹಾಡಿದ್ದಿದೆಯಲ್ಲ, ಅದು ಎಲ್ಲರ ಮೈ ರೋಮಾಂಚನ ಮಾಡಿಸ್ಬಿಟ್ಟಿದೆ. ಅಂತ ದೇವ್ರದ್ದು ಏನಾದ್ರೂ ಒಂದು ಹಾಡು ಹಾಡ್ಬಿಡೋಣ.
ಎಲ್ಲ ಗುಡಿಯನ ದೇವರೀಗ ಕಚೇರಿಗೆ ಹೊಂಟಾವೋ, ಕಚೇರಿಗೆ ಹೋಗಿ ಪೊಲೀಸರ ಮುಂದ ಫಿರ್ಯಾದಿ ಕೊಟ್ಟಾವೋ, ಒಂದೊಂದು ದೇವ್ರ ಎರಡು ಮೂರು ವಕೀಲನಿಟ್ಟಾವೋ, ವಕೀಲನಿಟ್ಟ ಕೋರ್ಟ್ನ್ಯಾಗ ಕೇಸ್ ನಡೆಸ್ಯಾವೋ, ದೇವರ ಇಚ್ಚಿ ಸಾಕ್ಷಿ ಹೇಳು ಭಕ್ತರ ಹುಟ್ಟಿಸ್ಯಾವೋ, ಭಕ್ತರ ಕಾಣಿಕೆ ಕಚೇರಿ ಕೋಟಿಗೆ ಲಂಚ ಕೊಟ್ಟಾವೋ, ಬ್ಯಾಳಿ ಬೆಲ್ಲ ಹೋಳಿಗೆ ಹುಗ್ಗಿ ಕುರಿ ಕ್ವಾಣ ಕೋಳಿ ತಿಂದಾವೋ, ಉಣ್ಣ ತಿಂದ ದೇವರೀಗ ಜಗಳಕ್ಕೆ ನಿಂತಾವೋ, ಮಠ ಮಂದಿರ ಮಸೂತಿ ಗುಡಿಯನ ದೇವರೆಲ್ಲ ಬೈಲಿಗೆ ಬಂದಾವೋ, ಹಾದಿ ಮ್ಯಾಗ ಜಗಳಾಡಿ ಕೋಟ್ ಕಟ್ಟಿ ಹತ್ಯಾವೋ, ಹಳ್ಳಿ ಪ್ಯಾಟಿ ಊರು ದೇವರ ಕೊಳ್ಳಿ ಹಿಡ್ದಾವೋ, ಹಳ್ಳಿ ಪ್ಯಾಟಿ ಊರಣ ದೇವರ ಕೊಳ್ಳಿ ಹಿಡ್ದಾವೋ, ದೇವರ ಜಗಳದಾಗ ಗುಡಿಗಳ ಕೀಲಿ ಬಿದ್ದಾವೋ, ಎಲ್ಲ ಗುಡಿಯನ ದೇವರೀಗ ಕಚೇರಿಗೆ ಹೊಂಟಾವೋ, ಕಚೇರಿಗೆ ಹೋಗಿ ಪೊಲೀಸರ ಮುಂದೆ ಫಿರ್ಯಾದಿ ಕೊಟ್ಟಾವೋ, ಮನುಷ್ಯನ ಗುಡಿಯನ ದೇವರ ಮಂಗ ಮಾಯ ಆಗ್ಯಾವೋ, ಮನುಷ್ಯನ ಗುಡಿಯನ ದೇವರ ಮಂಗ ಮಾಯ ಆಗ್ಯಾವೋ, ಬೆಕ್ಕಿನ ಜಗಳದ ಬೆಣ್ಣಿ ಮಂಗ್ಯ ತೂಕ ಮಾಡ್ಯಾವೋ, ಬೀಳಿಗೆ ಬಿದ್ರಿ ಸಿದ್ದನ ಹಾಡ ಕೇಳಾಕೆಲ್ಲ ದೇವರ ಕೂಡ್ಯಾವೋ, ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ಯಾವೋ, ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ಯಾವೋ.
ಅಯ್ಯೋ, ಎಂಥ ಮಾತಿದು, ಎಂಥ ಮಾತಿದು, ಎಂಥ.